ನಾನು ಸುಮ್ಮನೆ ಏನೋ ನ್ಯೂಸ್ ಅಂತ ಅನ್ಕೊಂಡೆ.
ತೋರಿಸ್ತೀನಿ ಬನ್ನಿ. ಮಲ್ಲಮ್ಮ, ಮಲ್ಲಮ್ಮ. ಸ್ಟೇಜಿಗೆ ಬರೋಕ್ಕೆ ಕಾರಣ ಆಗಿರೋರು ಮನೋಜ್, ಅವ್ರ ಹೆಸರು ಮಲ್ಲಮ್ಮ ತಗೊಂಡಿಲ್ಲ, ಅದು ಸುಳ್ಳು.
ವಾವ್, ಸಕ್ಕತ್ತಾಗಿದೆ ಮಾತ್ರ ಈ ಡಿಸೈನು.
ನೀವು ಬಿಗ್ ಬಾಸ್ಗೆ ಬರ್ತೀರಾ ಅಂತ ತಿಳ್ಕೊಂಡು ಇದನ್ನ ಹ್ಯಾಂಡ್ ವರ್ಕ್ ಸ್ಟಾರ್ಟ್ ಮಾಡಿಸಿದೆ.
ಏನಿದು ಬುಟಿಕ್ ಮತ್ತೆ ಪಳಪಳ ಹೊಳಿತಾ ಇದೆ. ಮಲ್ಲಮ್ಮ ವಾಪಸ್ ಬಂದ್ರಾ?
ಹಾ.
ನಿಜ?
ಹಾ.
ಬಂದಿದಾರಾ?
ಹಾ, ನಿಮಗೆ ಗೊತ್ತಿಲ್ಲ?
ನಾನ್ ಸುಮ್ನೆ ಏನೋ ನ್ಯೂಸ್ ಅಂತ ಅನ್ಕೊಂಡೆ.
ತೋರಿಸ್ತೀನಿ ಬನ್ನಿ. ಮಲ್ಲಮ್ಮ, ಮಲ್ಲಮ್ಮ.
ಸೊ ಮಲ್ಲಮ್ಮ ಕೆಲಸ ನೀವು ಮಾಡಕ್ ಬಂದ್ರಾ? ಓಕೆ. ಹೆಂಗೆ ಹೆಂಗೆ ಮೇಡಮ್ ನಮ್ದು?
ಮೇಡಮ್ ಚೆನ್ನಾಗಿದೆ.
ಚೆನ್ನಾಗಿದಾರಲ್ಲ, ನೋಡಕ್ಕಲ್ಲ.
ಪರ್ಸನಾಲಿಟಿ.
ಅಂದ್ರೆ ಪರ್ಸನಾಲಿಟಿ ಅಲ್ಲ, ಚೆನ್ನಾಗಿ ನೋಡ್ಕೊಂಡ್ರಾ?
ಏನ್ ಆಯಮ್ಮ ಇರಲ್ದ, ಹುಡುಗರು ಇಬ್ರು ಇರ್ತಾರೆ.
ಅಷ್ಟೇ.
ಕೆಲಸ ಮಾಡಿ ಹೋಗ್ತಾ ಇರ್ತಾರೆ.
ಹೋಗ್ತಾ ಇರೋದು ಅಷ್ಟೇ. ಯಾವತ್ತೂ ಈ ಕಡೆ ಬಂದಿಲ್ಲ ನೀವು, ಫಸ್ಟ್ ಟೈಮ್ ಬಂದಿದ್ದಾ?
ಫಸ್ಟ್.
ಮಲ್ಲಮ್ಮನ ನೋಡೇ ಇಲ್ಲ ನೀವು?
ನೋಡ್ತೀವಿ, ಆದ್ರೆ ಮಾತಿಲ್ಲ.
ಮಾತಿಲ್ಲ? ಯಾಕೆ ಮಾತಿಲ್ಲ?
ಅವ್ರು ಮಾತಾಡಿದ್ರೆ ನಾವು ಮಾತಾಡ್ತೀವಿ.
ಮಾತಾಡ್ಸ್ಬೇಕಲ್ವಾ?
ನಾವು ಅಲ್ಲಿ
ನೀವು ಮಾತಾಡಿದ್ರೆ ಅವ್ರು ಮಾತಾಡಿಸ್ತಾರೆ.
ಟೀ ಅಂಗಡಿ ಇದೆಯಲ್ಲ, ಅಲ್ಲಿ ನಾನು ಕೆಲಸ ಮಾಡ್ತೀನಿ, ಆಯಮ್ಮ ಇಲ್ಲಿ ಮಾಡ್ತಾರೆ.
ಹೌದಾ? ಓಕೆ. ಯಾವ ಊರವ್ರು ನೀವು?
ನಾವು ಇದೇ ಊರವರೇ.
ಇದೇ ಊರು.
ಆಂಧ್ರದಿಂದ ಬಂದು ತುಂಬಾ ವರ್ಷ ಆಯ್ತು ನಾವು ಬಂದು. ಇದೆಲ್ಲ ಕಾಡಿತ್ತು.
తెలుగు తెలుసా?
ತೆಲುಗೇ మేము మాట్లాడేది.
అవునా? ఎక్కడ ఉండేది?
మేము ఈడే సెల్ పెట్రోల్ బంక్ ఉంది లాస్ట్ ಕೆರೆಕೊಡಿ.
ఓకే. ఇక్కడ వచ్చి ఎన్నాళ్ళయింది?
ఇక్కడ వచ్చే చాలా ఏం లేదు సార్, ఇదంతా అడుగున్నాము.
ಮಲ್ಲಮ್ಮನ ಓಡಿಸ್ಬಿಟ್ರಲ್ಲ.
ನಾನಲ್ಲ ಸರ್, ಅವ್ರು.
ಇವ್ರು ಯಾಕೋ ಮಲ್ಲಮ್ಮ ಪಾರ್ಟ್ 2 ತರ ಕಾಣ್ತಿದಾರಲ್ಲ. ಸೊ ಇವಾಗ ಟೀಮ್ ಎಲ್ಲ ಹೊರಗಡೆ ಬಂದಿದೆ, ಬಿಗ್ ಬಾಸಿಗೆ ಬೀಗ ಹಾಕಿದೆ ಅಂತೆಲ್ಲ ನ್ಯೂಸ್ ಬಂತಲ್ಲ, ಅವಾಗ ನಿಮಗೆ ಏನ್ ಅನ್ಸ್ತು? ಅಂದ್ರೆ ಅದು ನಿಜ ಅಂತ ಅನ್ಸ್ತಾ, ಇಲ್ಲ ಸುಮ್ಮನೆ ಯಾರೋ ಮಾಡ್ತಾ ಇದಾರೆ ಅಂತ ಅನ್ಸ್ತಾ?
ಫಸ್ಟಿಗೆ ನ್ಯೂಸಲ್ಲಿ ಬಂದಾಗ ನಾನು ಅಷ್ಟು ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಬಟ್ ಆಮೇಲೆ ಎಲ್ಲರನ್ನೂ ಕೂರಿಸಿದ್ರಲ್ಲ ಥಿಯೇಟರಲ್ಲಿ.
ಹಾ ಹಾ ಅದೇ ನಾನು ನೋಡಿದೆ ಆ ವಿಡಿಯೋನ.
ಆ ವಿಡಿಯೋ ಬಂದಾಗ ನಂಗೆ ಸ್ವಲ್ಪ ಗಾಬರಿ ಆಗಿದ್ದು ಹೌದು. ಯಾಕೆ, ಏನಾಯ್ತು ಅಂತ ಹೇಳ್ಬಿಟ್ಟು. ಬಟ್ ನನಗೇನಂದ್ರೆ
ಬಟ್ ನೀವು ಕಾಂಟ್ಯಾಕ್ಟ್ ಮಾಡಕ್ ಟ್ರೈ ಮಾಡಿದ್ರ ಅವ್ರನ್ನ? ಇಲ್ಲ.
ನನಗೆ ತುಂಬಾ ಕಾನ್ಫಿಡೆನ್ಸ್.
ಕಾನ್ಫಿಡೆನ್ಸ್ ಇತ್ತ? ಓಕೆ, ಅಂದ್ರೆ ಏನಾದ್ರೂ ಮಾಡ್ತಾರೆ ಅಂತ.
ನಾನು ನೋಡಿದ್ನಲ್ಲ ಈ 15 ದಿನದ ಪ್ರೋಸೆಸ್ ಅಲ್ಲಿ ಅವ್ರು ಮಾಡೋ ಹಾರ್ಡ್ ವರ್ಕ್, ಒಬ್ರನ್ನ ಕರ್ಕೊಂಡು ಹೋಗಕ್ ಬರೋ ಜನಗಳು, ಅವ್ರು ಕೊಡೋ ಎಫರ್ಟು, ಅಲ್ಲಿ ಹೋಗಿ ಶೂಟ್ ಆಗುವಾಗ ವರ್ಕ್ is amazing ಆಯ್ತಾ?
ಅದೇ ಬ್ಯಾಕ್ ಎಂಡ್ ವರ್ಕ್ ನಾವು
ಹಂಗಿದ್ದಾಗ ಅವರು ಎಷ್ಟೆಲ್ಲ ಮಾಡಿದವರು ಕಂಟೆಸ್ಟೆಂಟ್ನ ನೋಡ್ಕೊಳ್ತಾ ಇರ್ತಾರೆ. ಸೊ ನಂಗೆ ಆ ಧೈರ್ಯ ಇದೆ. ನಂಗೆ ಫುಲ್ ಆ ನಂಬಿಕೆ ಕೂಡ ಈ ನಮ್ಮ ಬಿಗ್ ಬಾಸ್ ಟೀಮ್ ಅಥವಾ ಕಲರ್ಸ್ ಟೀಮ್ ಮೇಲೆ ಖಂಡಿತ ಇದೆ.
ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರ?
ಕಾಂಟ್ಯಾಕ್ಟ್ ಮಾಡಿದ್ರು.
ಏನಂತೆ ಇವಾಗ ಅಂದ್ರೆ?
ಅವರು ಏನು ತೊಂದರೆ ಇಲ್ಲ, ಎಲ್ಲಿ ಅವ್ರನ್ನ ಈಗ ಒಂದೆರಡು ದಿನ ಇಲ್ಲಿ ಇಡ್ಬೇಕು, ಅಲ್ಲಿ ಇಟ್ಟಿದ್ದೀವಿ, ಸೇಫ್ ಆಗಿದ್ದಾರೆ. ಅವ್ರ ಊಟ ತಿಂಡಿ ಎಲ್ಲ ನೋಡ್ಕೊಳ್ತಿದ್ದೀವಿ. ನಾವು ಇದನ್ನ ಸಾರ್ಟ್ ಔಟ್ ಮಾಡ್ಕೋಬೇಕು, ಆ ಪ್ರಯತ್ನದಲ್ಲಿ ಇದ್ದೀವಿ, ಯೋಚನೆ ಮಾಡ್ತಾ ಇದೀವಿ ನೆಕ್ಸ್ಟ್ ಸ್ಟೆಪ್ ಏನು ಅನ್ನೋದ್ರ.
ಅಂದ್ರೆ ಯಾವ ಪ್ಲೇಸ್ ಅಲ್ಲಿ ಇದ್ದಾರೆ ಏನು ಅಂತ?
ಅದು ಅವ್ರು ಹೇಳಿಲ್ಲ. ಬಟ್ ಈಗಲ್ಟನ್ ಅಂತ ಬೇರೆಯವರೆಲ್ಲ.
ಹಾ, ಯಾರೋ ಒಂದು ಅಲ್ಲ, ವಿಡಿಯೋದಲ್ಲಿ ನೋಡಿದೆ.
ವಿಡಿಯೋ ನಾನು ಕೇಳಲಿಲ್ಲ.
ಅದೇ ವಿಡಿಯೋದಲ್ಲಿ ನೋಡಿದೆ, ಈಗಲ್ಟನ್ ರೆಸಾರ್ಟ್ ಅಲ್ಲೆಲ್ಲ ಇದಾರೆ ಅಂತ ಒಂದು ವಿಡಿಯೋ ಬಂತು ಅಷ್ಟೇ. ಆಮೇಲೆ ಕೆಲವರು ಕಾಂತಾರ ಮೂವಿ ತೋರ್ಸಕ್ ಕರ್ಕೊಂಡು ಹೋಗಿದ್ದಾರೆ ಅಂತ ಒಂದಿತ್ತು. ಸೊ ಈ ತರ ತುಂಬಾ ರೀತಿಯ ಕನ್ಫ್ಯೂಷನ್ಸ್ ಇದೆ. ಮೋಸ್ಟ್ಲಿ ಕ್ವಿಕ್ ಆಗಿ ಏನೋ ಒಂದು ಬೇರೆ ಮನೆಗೆ ಶಿಫ್ಟ್ ಮಾಡ್ಬೋದು.
ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ.
ಅದು ಇವಾಗ ಸದ್ಯದ ಮಟ್ಟಿಗೆ ಒಂದು ಸ್ವಲ್ಪ ಕಷ್ಟನೇ. ಇಲ್ಲ ಅಂತಂದ್ರೆ ಈ ಒಂದು ಇಶ್ಯೂನ ಸಾರ್ಟ್ ಔಟ್ ಮಾಡಕ್ ಟ್ರೈ ಮಾಡ್ತಾರೆ ಆಮೇಲೆ.
ಸಾರ್ಟ್ ಔಟ್ ಮಾಡ್ಕೋಬೇಕು. ಸಿ, ಎಷ್ಟೊಂದು ಜನಗಳ ಹಾರ್ಡ್ ವರ್ಕ್, ಎಫರ್ಟ್ ಎಲ್ಲ ಇದೆ.
ಹೌದು, ಅದೇ ಇವಾಗ ಬಿಗ್ ಬಾಸ್ ಸ್ಟಾರ್ಟ್ ಆಗೋ ಟೈಮಲ್ಲಿ ಅಂದ್ರೆ not only for the house, ಆ ಇನೋವೇಟಿವ್ ಫಿಲ್ಮ್ ಸಿಟಿಗೆನೆ ಇದು ಮಾಡಿರೋದಲ್ವಾ?
ಆಲ್ ಆಫ್ ಎ ಸಡನ್ ಹಂಗೆ ಚಳಿ ಎಷ್ಟು ಎಲ್ಲದಕ್ಕೂ.
ಅಲ್ವಾ?
I mean everything
so ಏನೋ ಒಂದು ಪರ್ಸನಲ್ ಟಾರ್ಗೆಟ್ ಇರುತ್ತೆ ಅನ್ಸುತ್ತೆ ಅಲ್ವಾ?
ಏನಿದೆ ಗೊತ್ತಿಲ್ಲ, ಬಟ್ ನೋಡುವ ಅದು.
ಹ್ಮ್. ಹೌದು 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 ಹೌದು.
They sort it out, I am pretty sure.
ಪಾಪ ಅವ್ರೇನೋ ಒಂದು ಖುಷಿಲಿ ಹೋಗಿರ್ತಾರೆ, ಅರ್ಧದಲ್ಲಿ ಈ ಥರ ಆದಾಗ ಎಲ್ರಿಗೂ we feel bad for everybody, not just Mallamma.
Everybody,
ಎಲ್ರಿಗೂ ಪಾಪ ಬೇಜಾರಾಗಿರುತ್ತೆ ಏನಾಯ್ತು ಇದು ಅಂತ.
ಅವರಿಗೆ ಅವ್ರ ಫ್ಯಾಮಿಲೀಸು ಆಸೆ ಕಳಿಸಿರ್ತಾರೆ.
ಅವ್ರ ಮನೆಯವ್ರಿಗೆ, ಫ್ಯಾಮಿಲಿಯವ್ರಿಗೆ ಆಸೆಲಿ ಕಳ್ಸಿರ್ತಾರ.
ಮತ್ತೊಂದು ನಾನು ಕ್ಲಾರಿಫೈ ಮಾಡ್ಬೇಕು ಮನು.
ಹ್ಮ್
ತುಂಬ ಜನ ನಾನು ಟೆಕ್ಸ್ಟ್, I mean comment ಓದ್ತಾ ಇದ್ದೆ.
hmm
ಅದರಲ್ಲಿ ತುಂಬ ಜನ ಏನು ಹೇಳ್ತಿರೋದಂದರೆ, ಮಲ್ಲಮ್ಮನವರು ಇವತ್ತು ಸ್ಟೇಜಿಗೆ ಬರೋಕ್ಕೆ ಕಾರಣ ಆಗಿರೋರು ಮನೋಜ್, ಅವ್ರ ಹೆಸರು ಮಲ್ಲಮ್ಮ ತಗೊಂಡಿಲ್ಲ.
ಹ್ಮ್.
ಅದು ಸುಳ್ಳು. ಮಲ್ಲಮ್ಮ ಅವರ
<clears throat>
ಬಗ್ಗೆ ಅವರ ಪರಿಚಯವನ್ನು ಮಾಡಿಕೊಡ್ತಾರಲ್ಲ, ಅದ್ರಲ್ಲಿ ಹೇಳಿದ್ದಾರೆ. ನಾನು
ಮೋಸ್ಟ್ಲಿ ಅದು ಎಡಿಟ್ ಆಗಿದೆ ಅನ್ಸುತ್ತೆ, ಬಟ್ ಆನ್ ಸ್ಟೇಜ್ ಹೇಳಿದ್ರು, ನಾನು ಕೇಳಿಸ್ಕೊಂಡಿದ್ದೀನಿ.
ಹಾಂ, ಪ್ಲಸ್ ಆನ್ ಸ್ಟೇಜಲ್ಲಿ ಕೂಡ ಹೇಳಿದ್ದಾರೆ.
ಆ್ಯಂಡ್ ನಾನು ಹೇಳ್ತಿರೋದು ಒಂದು ವಿಷಯ ಏನಂದ್ರೆ, ನಾವು ಹೆಸರು ಹೇಳಿಸ್ಕೊಳಕ್ಕೋಸ್ಕರ ಮಾಡಿಲ್ಲ.
ಮಾಡಿಲ್ಲ.
ಆ್ಯಂಡ್ ನನಗೇನು ಅದೇನು ನನಗೆ
ಇಲ್ಲ, ನನಗೆ ಬೇಜಾರಾಯಿತು ಆ ಕಮೆಂಟ್ ಓದ್ಬಿಟ್ಟು. ಯಾಕಂದರೆ ಮೊನ್ನೆ ಕೂಡ ನಿಮಗೆ ಗ್ಲಾಸ್ ಹಾಕಿ ಮಾಲೆಲ್ಲ ತಿರ್ಗೋಣ ಅಂತ ಬಿಗ್ ಬಾಸ್ ಮನೇಲಿ ಅವ್ರು ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ದುಷ್ಯಂತ್ ಜೊತೆಲಿದ್ದಾರಲ್ಲ, ಮಲ್ಲಮ್ಮಂಗೆ ತುಂಬ ಫ್ರೆಂಡ್ ದುಷ್ಯಂತ್, ಕರೆಕ್ಟ್?
ಹಾ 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 ಧ್ರುವಂತ್.
ಧ್ರುವಂತ್ ಅವ್ರು ಹೇಳಿದ್ರು ಗ್ಲಾಸ್ ಹಾಕ್ಕೊಂಡು ನಾವು ಮಾಲೆಲ್ಲ ತಿರ್ಗೋಣ ಅಂತ.
ಹ್ಮ್.
ಅದೆಲ್ಲ ನಂಗೆ ಮನೋಜ್ ಮನೋಜ್ ಸರ್ ಮಾಡಿಸ್ಬಿಟ್ಟಿದ್ದಾರ್ರಿ, ನಾನು ಮಾಡಿದ್ದೀನಿ ಅಂತ ಹೇಳಿದ್ರು.
ನಾನು ಅದು ಕೇಳಿಲ್ಲ. ಹೌದಾ?
ಹಾಂ, ನನ್ನ ಎಷ್ಟು ನೆನೆಸ್ಕೊಳ್ತಾರೆ, ನನಗೆ ಎಷ್ಟು thanks ಹೇಳ್ತಾರೆ, ಅಷ್ಟೇ ನಿಮ್ಮನ್ನು ನೆನೆಸ್ಕೊಳ್ತಾರೆ, ನಿಮಗೂ thanks ಹೇಳ್ತಾರೆ.
ಯಾ, ನನಗೆ ನಾನು ಅದ್ರ ಬಗ್ಗೆ ಫೋಕಸ್ಸೇ ಮಾಡಿಲ್ಲ. ನನ್ನ ಗಮನ ಅಲ್ಲಿ ಇಲ್ವೇ ಇಲ್ಲ.
ಹ್ಞೂ.
ನನ್ನ ಹೆಸರು ಹೇಳ್ತಾರೋ ಇಲ್ವೋ ಅಂತ ನಾನು ಕಾದ್ಕೊಂಡು ಕೂತಿಲ್ಲ.
ಇಲ್ಲ, ಅಲ್ಲಿ ಕಮೆಂಟ್ಸ್ ಬರ್ತಾ ಇದೆಯಲ್ಲ, so I just wanted to clarify to the people.
ಇಲ್ಲ, ನನಗದು ಯಾವತ್ತೂ ಬಾದರ್ ಆಗಲ್ಲ ಅವ್ರ ಹೆಸರು ಹೇಳ್ತಾರೋ ಬಿಡ್ತಾರೋ. Because ಏನು ಗೊತ್ತಾ, ನಾವೊಂದು ಸ್ಟೇಜ್ಗೆ ಹೋದಾಗನೋ ಅಥವಾ ಎಲ್ಲೋ ಇದ್ದಾಗ ನಾವು ಏನು ಮಾತಾಡ್ತೀವಿ ಏನು ನಮಗೆ ಗೊತ್ತಿರಲ್ಲ.
ಆ ಗಾಬರಿಯಲ್ಲಿ ನಮಗೆ ಗೊತ್ತಿರಲ್ಲ.
ಬಟ್ ಮುಂದೆ ಕೂತಿರೋ ಜನ 100 ಥರದ ಒಪಿನಿಯನ್ ಇಟ್ಕೊಂಡಿರ್ತಾರೆ ಅಲ್ವಾ? ಅವ್ರು 100 ಆ್ಯಂಗಲಲ್ಲಿ ಥಿಂಕ್ ಮಾಡ್ತಾರೆ. ಬಟ್ ಇಲ್ಲಿ ಇರೋ ಪರ್ಸನ್ ಪಾಪ ಅವನಿಗೆ ಅವನ ತಲೆಯಲ್ಲಿ ಏನು ಓಡ್ತಾ ಇರುತ್ತೆ ಅಂತ ಏನು ಗೊತ್ತಿರಲ್ಲ.
ಇಲ್ಲ, ಒಬ್ಬರು ಏನು, ನಾನು ಸೀರಿಯಸ್ ಆಗಿ ತೊಗೊಳ್ತಿರ್ಲಿಲ್ಲ, ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಎಲ್ಲಿವರೆಗೆ ಮಲ್ಲಮ್ಮ ಮನೋಜ್ ಸರ್ ಹೆಸರು ತಗೊಳ್ಳಲ್ಲ ಅಲ್ಲಿವರೆಗೂ ನಾವು ವೋಟ್ ಮಾಡಲ್ಲ ಅಂತ.
ಹ್ಮ್.
I mean ಅವ್ರು ನಿಮ್ಮ ಮೇಲೆ ಇಟ್ಟಿರೋ ಪ್ರೀತಿಗೆ,
<laughs> ಯಾ, ಅದು ಮೇ ಬಿ ಅವ್ರ ಪ್ರೀತಿಯಿಂದ ಹೇಳ್ತಾ ಇದ್ದಾರೆ ಅಷ್ಟೇ.
ಬಟ್ ಆ ಪ್ರೀತಿ ಇರಲಿ,
Just leave it. And ಏನೋ ಸಿಂಪತಿ ಅಂತೆಲ್ಲ ಕಮೆಂಟ್ ಮಾಡ್ತಿದ್ದೀರಾ. ಅವ್ರು ಯಾವತ್ತೂ ನಿಮಗೆ ಬಂದು ನಿಮ್ಮ ಜೊತೆ ದುಡ್ಡು ಕೇಳಿಲ್ಲ ಅಲ್ಲ, ನನಗೆ ಏನೋ ಕಷ್ಟ ಇದೆ ಅಂತ ಯಾರಿಗೂ ಕೇಳಿಲ್ಲ ಅವರು.
ಸಿಂಪತಿ ಅಗತ್ಯ ಇಲ್ಲ, ಅವ್ರಿಗೆ ಸಪೋರ್ಟ್ ಮಾಡಿ ಅಷ್ಟೆ.
ಸಿಂಪತಿ ಅಗತ್ಯನೇ ಇಲ್ಲ ನಿಮಗೆ. ಓಕೆ, ಒಂದು elder person who is lot more elder to you, ಏನೋ ಒಂದು ಮಾಡ್ತಿದ್ದೀರ ಅಂತಂದಾಗ ಸುಮ್ಮನೆ ಸಪೋರ್ಟ್ ಮಾಡಿ ಅಷ್ಟೇ. ಸುಮ್ಮನೆ ಅವರಿಗೆ ಸಿಂಪತಿ ಡೆಫಿನೆಟ್ಲಿ ಅವಶ್ಯಕತೆ ಇಲ್ಲ. ಪರ್ಸನಲ್ ಟಾರ್ಗೆಟ್ ಡೆಫಿನೆಟ್ಲಿ ಮಾಡ್ತಾನೆ ಇರ್ತಾರೆ, ಎವ್ರಿ ವೀಕ್ ಮಾಡ್ತಾರೆ ಅಂತ ನಂಗೆ ಅನಿಸ್ತಿದೆ. ಅಯ್ಯೋ, ಇವ್ರಿಗೆ ಆಗ್ತಾ ಇಲ್ಲ, ಮನೆಗೆ ಹೋಗ್ಲಿ ಇವರು, ಸೊ that ಅವ್ರಿಗೆ ಆಟ ಆಡ್ಬೋದು, ಈಸಿ ಆಗತ್ತೆ ಅಂತ.
Easy target, easy target, easy target, easy reasoning ಅಷ್ಟೇ.
So it's okay. ಒಂದು ದೊಡ್ಡವ್ರಿರ್ಲಿ, ಒಬ್ಳು ಚಿಕ್ಕವಳಿರ್ಲಿ, ಅವಳ ಜೊತೆ ಒಂದು ಪೇರ್ ಇದೆಯಲ್ಲ, ಸಕ್ಕತ್ತಾಗಿದೆ.
ಅದು ಚೆನ್ನಾಗಿದೆ ಕಾಂಬಿನೇಷನ್.
ನಂಗೆ ತುಂಬಾ ಇಷ್ಟ ಆಯ್ತು. ಅಂದ್ರೆ ಅವಳು ಮನೆ ಕಳಿಸಿದಾಗ, ರಕ್ಷಿತಾ ಶೆಟ್ಟಿ ಅಲ್ಲ, ಮನೆ ಕಳಿಸಿದಾಗ ನನಗೆ ಆಕ್ಚುಲಿ I felt bad. ಪಾಪ ಏನೋ ಒಂದು ಮಾಡ್ಕೊಂಡ್ ಬಂದಿದಾರಲ್ಲ, ಸೊ ಹಂಗೆ ಕಳ್ಸೋದು ಬೇಜಾರಾಯ್ತು. But she is back again. ಚೆನ್ನಾಗಿರುತ್ತೆ. ಏನೋ ಒಂದು ಇರ್ಬೇಕಲ್ಲ, ಸುಮ್ಮನೆ ಜಗಳಾಡೋದನ್ನೇ ನೋಡ್ತಾ ಇರ್ತೀರಾ. ಈ ತರ ಕ್ಯೂಟ್ನೆಸ್ ನೋಡಿ ನೀವು, ಅಲ್ವಾ?
ಎಲ್ಲ ಹೇಳಿದ್ರು ಕೂಡ ಮಲ್ಲಮ್ಮ ಒಂದ್ ವಾರ ತುಂಬಾ ಚೆನ್ನಾಗಿ ಆಡಿದ್ದಾರೆ, ಒಂದ್ ವಾರ ಗೆದ್ದು ಬಂದಿದಾರಲ್ಲ, ಒಂದ್ ವಾರ ಮುಗಿಸಿದಾರಲ್ಲ, Not A small thing ಅಲ್ಲ.
ಚೆನ್ನಾಗೇ ಆಡಿದ್ದಾರೆ. ಹೌದು. ನೀವೇನೋ ಈಗ ಡೈಲಾಗ್ ಹೇಳಿದ್ರಲ್ಲ, ಒಂದು ಹೇಳಿ. ಆ ಸ್ಟೈಲ್ ನನಗೆ ಸುದೀಪ್ ಸರ್ ತರ ಅನ್ಸ್ತು.
ಯಾವ ಸ್ಟೈಲು?
ಇಷ್ಟೆಲ್ಲ ಆಡಿದ್ರು ಮಲ್ಲಮ್ಮ ಚೆನ್ನಾಗಿ ಆಡಿದ್ದಾರೆ, ಚೆನ್ನಾಗಿ. ವಾವ್, ಸಕ್ಕತ್ತಾಗಿದೆ ಮಾತ್ರ ಈ ಡಿಸೈನು. ಸೂಪರ್. ಹ್ಯಾಂಡ್ ಮೇಡ್ ಅಲ್ವಾ? ಯಾರಿಗೆ ಮೇಡಮ್ ಇದು?
ಮನುಗೆ.
ನನಗ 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 ನನಗ.
ನಿಮಗೆ. ನೀವು ಬಿಗ್ ಬಾಸ್ಗೆ ಬರ್ತೀರಾ ಅಂತ ತಿಳ್ಕೊಂಡು ಇದನ್ನ ಹ್ಯಾಂಡ್ ವರ್ಕ್ ಸ್ಟಾರ್ಟ್ ಮಾಡಿಸಿದೆ. ನೀವು ಬಿಗ್ ಬಾಸ್ಗೆ ಬರ್ತೀರಾ ಅಂತ ತಿಳ್ಕೊಂಡು ಇದನ್ನ ಹ್ಯಾಂಡ್ ವರ್ಕ್ ಸ್ಟಾರ್ಟ್ ಮಾಡಿಸಿದೆ. ಅವತ್ತು ಹಾಕೊಂಡು ಹೋಗೋಣ ಅಂತ, ಅಂದ್ರೆ ನೀವು ಹಾಕೋ ಬರ್ಲಿ ಅಂತ.
ವಿಡಿಯೋ ಮಾಡ ನಾನು ಬರ್ತೀನಂತ ಗೊತ್ತಿತ್ತಾ? ಚೆನ್ನಾಗಿ ಮೇಕಪ್ ಎಲ್ಲ ಮಾಡ್ಕೊಂಡ್ ಬಂದಿದ್ದೀರಾ.
ನಾನು ಹಿಂಗೆ ಬರೋದು ಡೈಲಿ.
ಓಕೆ.
ಇವಾಗ ಸ್ವಲ್ಪ ಪ್ರೆಸೆಂಟಬಲ್ ಆಗಿರ್ಬೇಕು ದಾರಿಲೆಲ್ಲ ಮಾತಾಡ್ಸೋಕ್ ಶುರು ಮಾಡಿದ್ದಾರೆ, ಗುರ್ತಿಡಿಯೋಕ್ ಶುರು ಮಾಡಿದ್ದಾರೆ.
ಅಲ್ವಾ? ಹೌದಾ? ವಾವ್.
ನೀವು ಮಲ್ಲಮ್ಮ ಅವ್ರ ಮೇಡಮ್ ಅಲ್ಲ ಅಂತ ಕೇಳ್ತಾರೆ. ಸೊ ಹೆಂಗಾಯ್ತು ಹಂಗೆ ಬರೋಕ್ಕಾಗಲ್ಲ.
These days ನಾನು ಕೆಲವು ಕಮೆಂಟ್ ನೋಡ್ತಾ ಇದ್ದೀನಿ, ನೀವು ಇಷ್ಟು ಚೆನ್ನಾಗಿ ಇವಾಗ ರೆಡಿಯಾಗಿ ಬರ್ತಾ ಇದ್ದೀರಾ, ನೀವೇನೋ ಯಂಗ್ ಕಾಣ್ತಾ ಇದ್ದೀರಾ, ನಾನು ಮೋಸ್ಟ್ಲಿ ಏಜ್ ಆಗಿ ಕಾಣ್ತಿದ್ದೀನೋ ನನಗೆ ಗೊತ್ತಿಲ್ಲ. ತುಂಬಾ ಜನ ತುಂಬಾ ತರದ ಕ್ವಶನ್ಸ್ ಕೇಳ್ತಾ ಇದ್ದಾರೆ. ನಿಮಗೆ ಮೇಡಮ್ ಹೆಂಗ್ ಪರಿಚಯ, ಯಾವಾಗ ಪರಿಚಯ? ನೀವು ಆ್ಯಕ್ಚುಲಿ ಒಂದು 4 years back ನಾವು ಪರಿಚಯ ಆಗಿದ್ದು.
4 years back. 4 years.
ಅಂದರೆ ನಾನು I was the first male model for Rishi Designs. ಒಂದು ಶೂಟ್ ಅಂತ ಹಿಂಗೆ ಅಪ್ರೋಚ್ ಮಾಡಿದಾಗ ನಾನು ಇವರಿಗೆ ಪರಿಚಯ ಆಗಿದ್ದು ಫಸ್ಟ್ ಒಂದು 4 ಇಯರ್ಸ್ ಬ್ಯಾಕ್. ಅಂದರೆ ನನ್ನ ಮೇಲೇ ಎಕ್ಸ್ಪೆರಿಮೆಂಟ್ ಮಾಡಿದ್ದು, and I was the first model for Rishi Designs. ಹಾಗೆ ಸ್ಟಾರ್ಟ್ ಆಯಿತು, ಒಂದೆರಡು ಮೂರು ಎಕ್ಸ್ಪೆರಿಮೆಂಟು ಆಯಿತು.
ಹಾಂ,
ನಾನು ಅದನ್ನು ನಿಮ್ಮ ಫೇಸ್ ಮೇಲೆ ರಿಜೆಕ್ಟು ಮಾಡಿದ್ದೀನಿ, because ನನಗೆ ಬಿಗಿನಿಂಗಲ್ಲಿ ಅಷ್ಟು ನನಗೆ ಇಷ್ಟ ಆಗ್ತಿರ್ಲಿಲ್ಲ, ಮಾಡಿರಲಿಲ್ಲ.
ನಾವು ಯಾವತ್ತು ಮೆನ್ ಡಿಸೈನ್ ಮಾಡಿ.
ಫಸ್ಟಿಗೆ ನಾನು ರಿಜೆಕ್ಟ್ ಮಾಡಿದ್ದೆ 4 ಶರ್ಟ್, if you remember. ನಾನು ಅದನ್ನು ಇವತ್ತಿಗೂ ಹಾಕಿಲ್ಲ. ಆಮೇಲೆ ಇವಾಗ ಹೇಗಾಗಿದೆ ಅಂತಂದರೆ, ನಾನು ಬೇರೆ ಯಾವ ಬ್ರ್ಯಾಂಡ್ಗಳದ್ದು ನಾನು ಹಾಕಲ್ಲ. ನಿಜ ಹೇಳ್ಬೇಕಂದ್ರೆ, ಟು ಬಿ Honest, ನನಗೆ ಆ ಕಸ್ಟಮೈಸ್ಡ್ ಶರ್ಟ್ ಅಂದರೆ ಎಷ್ಟು ಇಷ್ಟ ಆಗತ್ತೆ ಅಂದರೆ, ಇವಾಗ ಫಿಟ್ಟಿಂಗ್ಸ್ ಆಗಿರ್ಬೋದು ಅಥವಾ ಏನೋ ನನಗೆ ತಕ್ಕಂಗೆ ಇರುತ್ತೆ, ಅದು ನನಗೆ ಖುಷಿ.
Thank you.
ಅಂದರೆ ಮೇ ಬಿ ಪ್ಯಾಂಟ್ಗಳೆಲ್ಲ ಬೇರೆ ಕಡೆಯಿಂದ ಬೈ ಮಾಡಿದ್ದೀನಿ. ಇವತ್ತಿಗೂ ಮೋಸ್ಟ್ ಆಫ್ the designs ನಾನು ರಿಷಿ ಡಿಸೈನ್ಸಿಂದನೇ ಹಾಕಿರೋದು. ಆಮೇಲೆ ಸೀರಿಯಲಲ್ಲೂ ಕೂಡ ತುಂಬ ಥರದ ಬಟ್ಟೆಗಳನ್ನ ಹಾಕಿದ್ದೀನಿ. ಎಲ್ಲ ಬಟ್ಟೆಗಳು ಫ್ರಮ್ ರಿಷಿ ಡಿಸೈನ್ಸ್. ಕೆಲವೊಂದು ಒಂದೊಂದು ಸಲ ನಾನು ಝಾರಾದಿಂದ ಶಾಪ್ ಮಾಡ್ತೀನಿ. ನನ್ನ ನಿಮ್ಮ ಸಂಬಂಧ ಏನು?
ಫ್ರೆಂಡ್ಸ್.
ಫ್ರೆಂಡ್ಸ್ ಅಲ್ವಾ?
Good friends.
Yeah, we are very good friends. ನಿಮಗೆ ಫಸ್ಟ್ ಟೈಮ್ ನೋಡ್ತಾ ಇರೋರಿಗೆ ಅನ್ಸ್ಬೋದು, ಮೇಡಮ್ಗೆ ಇವ್ರು ಏನಾಗಬೇಕು ಅಂತೆಲ್ಲ. ಸೊ ಅದೇನು ತಪ್ಪಲ್ಲ. ಕೆಲವರು ಕ್ವಶನ್ ಮಾಡ್ತಾರೆ, ನಿಮಗೆ ನೀವು ಯಾರು ಅಂತೆಲ್ಲ ಕ್ವಶನ್ ಮಾಡ್ತಾರೆ.
ಗೊತ್ತಿರಲ್ಲ, ಕೇಳ್ತಾರೆ.
ನಮಗೆ ಒಂದ್ಸಲ ಒಂಥರ ಮುಜುಗರ ಆಗುತ್ತೆ. ಬಟ್ ಪಾಪ ಅವ್ರಿಗೆ ಗೊತ್ತಿರಲ್ಲ ಅಷ್ಟೇ. ಬಟ್ ಗೊತ್ತಿದ್ದು ಕೇಳೋರ್ಗೆ ಬೀಳತ್ತೆ ಏಟು, ಹಾ? ಆಯ್ತಾ? ಬಟ್ ಮೇಡಮ್ ಅವ್ರಿಗೆ ಇಷ್ಟು ಚಿಕ್ಕದಾಗಿ ಕಾಣ್ತಾರಷ್ಟೇ, ಆಲ್ಮೋಸ್ಟ್ ನನ್ನದೇ ಏಜಿನ ಮಗ ಕೂಡ ಇದ್ದಾನೆ, ಮಗಳು ಕೂಡ ಇದ್ದಾರೆ, ಆಯ್ತಾ? ಹೇಗಿದ್ದೀರಾ ಮಾಸ್ಟರ್? ಎಲ್ಲಿ ಮಲ್ಲಮ್ಮ?
ಮಲ್ಲಮ್ಮ ಬಿಗ್ ಬಾಸ್ ಹೋಗಿದ್ದಾರಲ್ಲ.
ಮಿಸ್ ಮಾಡ್ಕೋತಿದ್ದೀರಾ?
ಹ್ಮ್, ಮಿಸ್ ಮಾಡ್ಕೋತೀವಿ. ಚೆನ್ನಾಗಿ ಮಾತಾಡ್ತಾ ಇದ್ರು.
ಇವಾಗ ಬಂದಿದಾರಲ್ಲ ಮಲ್ಲಮ್ಮ ಬದಲಿಗೆ ಲಕ್ಷ್ಮಮ್ಮ.
ಹಾ, ಡೂಪ್ಲಿಕೇಟ್ ಮಲ್ಲಮ್ಮ.
<laughs>
ಫಸ್ಟ್ ಇಲ್ಲಿ ನಗ್ಸ್ತಾ ಇದ್ರು, ಇವಾಗ ಅಲ್ಲಿ ಹೋಗಿ ನಗ್ಸ್ತಾ.
ಅಂದ್ರೆ ಮಲ್ಲಮ್ಮ ಇಲ್ದಿರೋದು ಗೊತ್ತಾಗ್ತಿದ್ಯಾ ನಿಮ್ಗೆ?
ಹ್ಮ್, ಗೊತ್ತಾಗ್ತಾ ಇದೆ.
ಮಿಸ್ ಮಾಡ್ಕೋತಿದ್ದೀರಲ್ಲ. ನೀವೇನು ಮಿಸ್ ಮಾಡ್ಕೋತಿದ್ದೀರಾ ಮೇಡಮ್?
ಹಂಗಂತ ಬರ್ಬೇಡಿ ಮಲ್ಲಮ್ಮ, ಅಲ್ಲೇ ಇರಿ, ಕಪ್ಪಿಟ್ಕೊಂಡೆ ಬನ್ನಿ.
ಅಲ್ವಾ?
ಇಷ್ಟು ವರ್ಷ ನೋಡಿರ್ಲಿಲ್ಲ.
ನೋಡಿರ್ಲಿಲ್ಲ, ಮಲ್ಲಮ್ಮಗೋಸ್ಕರ ನೋಡ್ತಾ ಇದ್ದೀರಾ.
ಫಸ್ಟ್ ಟೈಮ್ ನೋಡಿದ್ದೆ ನಾನು Bigg Boss.
Okay, ಏನ್ ಅನ್ಸ್ತು ನಿಮ್ಗೆ? ಇವ್ರಿಗೆ ಯಾಕೆ ಬೇಕಿತ್ತು ಏಜ್ ಅಲ್ಲಿ ಅಂತ ಅನ್ಸ್ತಾ, ಇಲ್ಲ ಓಕೆ ಅಂತ ಅನ್ಸ್ತಾ?
ಇಲ್ಲ ಇಲ್ಲ, ಪ್ರತಿಯೊಬ್ಬರಿಗೂ ಒಂದು
ಟ್ಯಾಲೆಂಟ್ ಇದೆ.
ಟ್ಯಾಲೆಂಟ್ ಇದೆ, ತೋರ್ಸ್ಕೋಬೇಕು.
ತೋರ್ಸ್ಕೋಬೇಕು ಅಷ್ಟೇ. ಆಲ್ the best ಹೇಳಿ ಮಾಸ್ಟರ್. ಓಕೆ, ಅಮೀರ್ ಖಾನ್, ಮಲ್ಲಮ್ಮನ ಮಿಸ್ ಮಾಡ್ಕೋತಾ ಇದೀಯಾ?
मल्लम आंटी को मिस कर रहा हूँ, याद आया तो फोन में देखता हूँ।
ಅಲ್ವಾ? ಮಲ್ಲಮ್ಮ, ನಿಮಗೆ ಒಳ್ಳೇದಾಗ್ಲಿ.
ಮಲ್ಲಮ್ಮ, ನಿಮ್ಗೆ ಒಳ್ಳೇದೇ ಆಗಲಿ.
ಗೆದ್ದು ಬನ್ನಿ.
ಗೆದ್ದು ಬನ್ನಿ.
ಅಷ್ಟೇ.